ನೀವು ಅಲ್ಲಿ ಯಾಕೆ ದ ತಾರತಮ್ಯ ಆಗಿದೆ ಅಂತೇಳಿ ಧರಣಿ ಮಾಡೋಕ್ಕೆ ಮುಂಚೆ ನಿಮ್ಮದೇ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಅಂದರೆ ಎನಿ ಟೈಮ್ ಮಾತಾಡೋಕ್ಕೆ ಅವಕಾಶ ಇರುವಂಥ ನಾಯಕರು, ಅವರು ಬಾಯಿ ಬಿ ಯಾಕೆ ಬಿಡಲಿಲ್ಲ? ಅನ್ಯಾಯ ಆಗಿದ್ರೆ ಅವ್ರು ತಾನೇ ಫಸ್ಟ್ ಬಾಯಿ ಬಿಡಬೇಕು, ಅವ್ರು ಯಾಕೆ ಬಾಯಿ ಬಿಡಲಿಲ್ಲ? ಅವರು ಇದ್ರ ಬಗ್ಗೆ ಒಂದು ಚಕಾರನ ಮಾತೂ ಆಡಿಲ್ಲ. ಅಂದರೆ ವಿಧಾನ ಕೇಂದ್ರದ ಪಾರ್ಲಿಮೆಂಟಲ್ಲಿ, ರಾಜ್ಯಸಭೆಯಲ್ಲಿ ಖರ್ಗೆಯವರೇ ನಾಯಕತ್ವ ಇದ್ದು ಇದ್ರ ಬಗ್ಗೆ ಮಾತಾಡ್ಬೋದಾಯಿತು, ಅಲ್ಲಿ ಮಾತಾಡಿಲ್ಲ. ಮತ್ತು ಅವ್ರ ಲೋಕಸಭಾ ಸದಸ್ಯರುಗಳಿದ್ದಾರೆ ಭಾಳ ಭಾಳಷ್ಟು ಜನ, ದೃಷ್ಟಿ ಬೊಟ್ಟಾಗಿ ಇವರೇ ಇದ್ದಾರೆ, ಸುರೇಶ್ ಅವರು. ಇವ್ರು ಎಷ್ಟು ಸರಿ ಈ ಬ ಬರದ ಬಗ್ಗೆ ಲೋಕಸಭೆಯಲ್ಲಿ ಮಾತಾಡಿದ್ದಾರೆ, ಎಷ್ಟು ಸರಿ ತಾರತಮ್ಯ ಆಗಿದೆ ಅಂತ ಕೇಂದ್ರದ ಬಡ್ಜೆಟಲ್ಲಿ. ಇದುವರೆಗೂ ಸುಮಾರು ಹತ್ತು ಬಡ್ಜೆಟ್ ಬಂದಿದೆ, ಹತ್ತು ಬಡ್ಜೆಟನ್ನು ಮಂಡಿಸಿದ್ದಾರೆ. ಯಾವತ್ತಾದರೂ ಸುರೇಶ್ ಅವರು ಈ ಹತ್ತು ಬಡ್ಜೆಟನ್ನು ವಿರೋಧ ಮಾಡಿ ತಾರತಮ್ಯ ಆಗಿದೆ ಅಂತ ಎಂದಾದರೂ ಹೇಳಿದಾರಾ? ಇವತ್ತು ಏಕಾಏಕಿ ಹೇಳ್ತಾರೆ ಅಂದ್ರೆ ಅಂದರೆ ಇದು ರಾಮ ಮಂದಿರ ವಿಚಾರ, ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ, ಚುನಾವಣೆಯ ಸ್ಟಂಟ್ ಅಷ್ಟೇ ಇದು. ಮಾತಾಡೋರು ಇದ್ದಿದ್ರೆ ಒಂಬತ್ತು ವರ್ಷ ಯಾಕೆ ಸುಮ್ಮನೆ ಇದ್ರು? Why, what is your problem? ಒಂಬತ್ತು ವರ್ಷ ಹಂಗಾರೆ ಚೆನ್ನಾಗಿ ಕೊಟ್ರಾ? ಒಂಬತ್ತು ವರ್ಷ ಸರಿಯಾದಂಥ ಕೇಂದ್ರ ಸರ್ಕಾರದ ಅನುದಾನಗಳು ಕರ್ನಾಟಕಕ್ಕೆ ಸರಿಯಾಗಿ ಬಂದಿದೆ, ಇದೊಂದು ವರ್ಷ ಮಾತ್ರ ಬಂದಿಲ್ಲ ಹೇಳ್ಬೇಕಲ್ಲ. ಒಂಬತ್ತು ವರ್ಷ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಟ್ಟು ಈಗ ಏಕಾಏಕಿ ಈ ವರ್ಷ ಮಾತ್ರ ಸರಿ ಇಲ್ಲ ಅಂತ ಹೇಳಿದ್ರೆ ಇದು ಚುನಾವಣೆಯ ಸ್ಟಂಟ್, ರಾಜಕೀಯದ ಸ್ಟಂಟು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ಕಾಂಗ್ರೆಸ್ ನಾಯಕರಿಗೆ, ಕರ್ನಾಟಕದ ಸಿದ್ದರಾಮಯ್ಯನವ್ರಿಗೆ ಆಗ್ರಹ ಮಾಡ್ತೀನಿ, ಒಂದು ವೈಟ್ ಪೇಪರ್ ಬಿಡುಗಡೆ ಮಾಡಿ ಸ್ವಾಮಿ. ನೀವೇನೋ ಲೆಕ್ಕ ತಳಕ್ ಪಳಕ್ ಮಾಡೋದು, ಹಿಂದೆ ಮುಂದೆ ಮಾಡೋದು ಅದೆಲ್ಲ ಬಿಟ್ಬಿಡಿ. ಡೈರೆಕ್ಟಾಗಿ ಡೈರೆಕ್ಟಾಗಿ ಎರಡು ಸಾವಿರದ ನಾಲ್ಕು ಮನಮೋಹನ್ ಸಿಂಗ್ ಅವರು ಮುಖ್ಯ ಪ್ರಧಾನಮಂತ್ರಿಗಳಾಗಿದ್ದರು. ಸೋನಿಯಾ ಗಾಂಧಿಯವರ ರಿಮೋಟ್ ಕಂಟ್ರೋಲ್, ಸೋನಿಯಾ ಗಾಂಧಿಯವರ ರಿಮೋಟ್ ಕಂಟ್ರೋಲಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು ಎರಡು ಸಾವಿರದ ನಾಲ್ಕು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಸರ್ಕಾರ, ಹತ್ತು ವರ್ಷ ಕಾಂಗ್ರೆಸ್ ಸರ್ಕಾರ, ಆಗ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ರು? ಬರದಲ್ಲಿ ಎಷ್ಟು ಹಣ ಬಿಡುಗಡೆ ಮಾಡಿದ್ರು? ರೈಲ್ವೆಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ರು? ರೋಡ್ಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ರು? ಜಲಜೀವನ್ ಕುಡಿಯೋ ನೀರಿಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ರು? ಟೋಟಲ್ ಹಾಕ್ಬಿಡಿ, ಟೋಟಲ್ ಕೊಟ್ಬಿಡಿ ಸಾಕು ನಮಗೆ. ಟೋಟಲ್ಲಾಗಿ ಎಷ್ಟು ಹಣ ಬಿಡುಗಡೆ ಮಾಡಿದ್ರು, ಕೇಂದ್ರ ಸರ್ಕಾರದ ಅನುದಾನ ಎಷ್ಟು ಬಂತು, ಗ್ರ್ಯಾಂಟ್ ಎಷ್ಟು ಕೊಟ್ಟರು, ಇಷ್ಟನ್ನು ಕೂಡ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಬಿಡುಗಡೆ ಮಾಡಿ. ಹದಿನಾಲ್ಕರಿಂದ ಮೋದಿಯವ್ರದ್ದು ಇಪ್ಪತ್ನಾಲ್ಕರವರೆಗೂ ಮೋದಿಯವರು ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಈ ಎಲ್ಲ ಗ್ರ್ಯಾಂಟ್ಗಳಲ್ಲಿ ಬಿಡುಗಡೆ ಮಾಡಿ. ಹಣ ಜನ ತೀರ್ಮಾನ ಮಾಡಲಿ. ನೀವೇನದರಲ್ಲಿ ಕಿತಾಪತಿ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಸಿದ್ದರಾಮಯ್ಯನವರು ಅದು ಬಿಟ್ಬಿಡ್ತಾರೆ, ಬೇರೆದು ಹೇಳ್ತಾರೆ ಯಾವುದಾದ್ರು. ಬೇಡ, ನೆಟ್ ನೆಟ್ ಎಷ್ಟು ಬಂದಿದೆ ಟೋಟಲ್ ಅಮೌಂಟ್ ಕರ್ನಾಟಕಕ್ಕೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು, ಹದಿನಾಲ್ಕರಿಂದ ನರೇಂದ್ರ ಮೋದಿಯವರು ಇಪ್ಪತ್ನಾಲ್ಕು, ಇಷ್ಟರಲ್ಲಿ ಎಷ್ಟು ಹಣ ಬಂದಿದೆ ಇದೊಂದು ವೈಟ್ ಪೇಪರನ್ನು ರಿಲೀಸ್ ಮಾಡಿ, ನೀವು ಜನ ತೀರ್ಮಾನ ಮಾಡಿ.